ವಿಜಯಪುರ ಜಿಲ್ಲೆಯ ಮನಗೂಳಿ ಪಟ್ಟಣದ ರೈತ ಆದಿಲ್ ಶಾ ಮಕಾಂದಾರ ಕರ್ನಾಟಕ ಸರ್ಕಾರದ ರೇಷ್ಮೆ ಇಲಾಖೆ ವತಿಯಿಂದ ಸಹಾಯಧನ ಪಡೆದು ಹಿಪ್ಪು ನೇರಳೆ ಬೆಳೆದು ರೇಷ್ಮೆ ಹುಳುಗಳ ಸಾಕಾಣಿಕೆಯಿಂದ ಉತ್ತಮ ಲಾಭ ಪಡೆದಿದ್ದಾರೆ.
ಇದು ಇಂಥ ಕಿಲಿಸ್ ತೆಗೀತ್ರಿ. ಚಲೋ ಇದ್ರಾಗ ಇನ್ಕಮ್ ಐತಿ.
ದೂರದರ್ಶನದೊಂದಿಗೆ ಆದಿಲ್ ಶಾ ಮಕಾಂದಾರ ಕಳೆದ ಐದು ವರ್ಷಗಳಿಂದ ಸರ್ಕಾರದ ಸಹಾಯಧನ ಪಡೆದು ರೇಷ್ಮೆ ಕೃಷಿಯಿಂದ ಎರಡು ತಿಂಗಳಿಗೊಮ್ಮೆ ಮೂರರಿಂದ ನಾಲ್ಕು ಲಕ್ಷ ರೂಪಾಯಿಯಷ್ಟು ಲಾಭ ಪಡೆಯುವುದಾಗಿ ತಿಳಿಸಿದರು.
ಮತ್ತು ನಮ್ಮ ಕ್ವಿಂಟಲ್ದ ಮೂರು ಕ್ವಿಂಟಲ್ ತೊಂಬತ್ತೆರಡು ಕೆ ಜಿ ಮಾಲ್ ನಿಕಾ ಬೆಳ್ದೀನಿ. ಪ್ಲಸ್ ಉಚ್ಚಿಗೂಡು ಡಬಲ್ ಗೂಡು ಬ್ಯಾರೆ ಆಗೈತಿ. ಹಿಂಗಾಗಿ ಎರಡು ಲಕ್ಷದ ತೊಂಬತ್ನಾಲ್ಕು ಸಾವಿರ ರೂಪಾಯಿ ನಿಕಾ ನಮಗೆ ಪಟ್ಟಿ ಬಂದೈತಿ. ಹಿಂಗಾಗಿ ಈ ಸಲ ಏನೇ ಎಕ್ದಮ್ ಚಲೋ ಆಗೈತಿ, ರೇಟ್ನು ಚಲೋ ಐತಿ. ನಮಗೆಲ್ಲ ಏನೈತಿ ನಮ್ಮ ಗೋಲ್ಗುಂಡ್ ಸಾಹೇಬ್ರು ಭಾಳ ಭಾಳ ಹೆಲ್ಪ್ ಮಾಡ್ಯಾರ.
ಸುಮಾರು ಮೂರು ಎಕರೆ ಪ್ರದೇಶದಲ್ಲಿ
ರೇಷ್ಮೆ ಇಲಾಖೆಯ ಉಪನಿರ್ದೇಶಕ ಸಿದ್ದರಾಜು, ವಿಜಯಪುರ ಜಿಲ್ಲೆಯಲ್ಲಿ ಸುಮಾರು ಒಂದೂವರೆ ಸಾವಿರದಷ್ಟು ರೇಷ್ಮೆ ಬೆಳೆಗಾರರಿದ್ದು ಎರಡು ಸಾವಿರದ ಮುನ್ನೂರ ಇಪ್ಪತ್ತು ಎಕರೆ ಪ್ರದೇಶದಲ್ಲಿ ಬೆಳೆಯನ್ನು ಬೆಳೆಯುತ್ತಿದ್ದಾರೆ. ಹಿಪ್ಪು ನೇರಳೆ ಬೆಳೆಯಲು ಬೇಕಾದ ಸಹಕಾರ ಮತ್ತು ಮಾರ್ಗದರ್ಶನವನ್ನು ಮಾಡಲಾಗುತ್ತಿದೆ ಎಂದು ತಿಳಿಸಿದರು.
ಸುಮಾರು ಒಂದು ನಾಲ್ಕುನೂರು ಕೆ ಜಿಯಷ್ಟು ಒಂದು ಬೆಳೆಗೆ ಅವರು ಚಾಕಿಯನ್ನು ಮಾಡಿ ಅದರಲ್ಲಿ ಗೂಡನ್ನ ಉತ್ಪಾದನೆ ಮಾಡ್ತಾಯಿದ್ದಾರೆ. ಸುಮಾರು ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ಪರ್ ಬೆಳೆಗೆ ಕೂಡ ಅವರು ತರುವಂಥ ವ್ಯವಸ್ಥೆಯನ್ನು ಮಾಡ್ಕೊಂಡು ಉತ್ತಮವಾಗಿ ಅವರ ಆರ್ಥಿಕ ಪರಿಸ್ಥಿತಿಯನ್ನು ಅಭಿವೃದ್ಧಿ ಮಾಡ್ಕೊಂಡಿದ್ದಾರೆ.
ಆಮೇಲಿಂದ
ರೇಷ್ಮೆ ವಿಸ್ತರಣಾಧಿಕಾರಿ ಸುರೇಶ ಗೋಲಗೊಂಡ, ಆದೇಶ ಮಕಾಂದಾರ ಉತ್ತಮ ಕೃಷಿಕರಾಗಿದ್ದಾರೆ. ಮೊದಲು ಅವರು ದ್ರಾಕ್ಷಿ ಬೆಳೆ ಬೆಳೆದು ನಷ್ಟ ಅನುಭವಿಸಿದ್ದರು. ತಮ್ಮ ಇಲಾಖೆ ಮಾರ್ಗದರ್ಶನದೊಂದಿಗೆ ರೇಷ್ಮೆ ಕೃಷಿಯಲ್ಲಿ ಉತ್ತಮ ಲಾಭವನ್ನು ಪಡೆದಿದ್ದಾರೆ ಎಂದರು.
ಸಹಾಯಧನ ಅಂತ ಒಂದು ಸಾವಿರ ರೂಪಾಯಿ ಒಂದು ನೂರು ಮರಿ ಕೊಡ್ತಿದ್ದೆವು. ಆಮೇಲಿಂದ ಪ್ರೋತ್ಸಾಹಧನ ಅಂತೇಳಿ ಮೂವತ್ತು ರೂಪಾಯಿ ಕೊಡ್ತಾ ಇದ್ದೆವು. ಆಮೇಲಿಂದ ದೂರದ ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗಾಕ ಒಂದ ಒಂದು ಕೆ ಜಿಗೆ ಹತ್ತು ರೂಪಾಯಿ ಹಂಗೆ ಅದನ್ನು ನಿರಂತರ ಸಹಾಯಧನ ನೀಡುವಂತ ಇದೊಂದು ಸಹಾಯಧನ ಇಲ್ಲಿವರೆಗೂ ಕೊಟ್ಟಿದ್ದೆವು. ಅವರು ತುಂಬಾ ಹ್ಯಾಪಿ ಆಗಿದ್ದಾರೆ ರೇಷ್ಮೆ ವ್ಯವಸಾಯ ಮಾಡಿ.
ವರ್ಷಕ್ಕೆ ಎಷ್ಟು ತೆಗಿತಾರೆ ಸರ್?
ಇಡೀ ಕುಟುಂಬಕ್ಕೆ ಒಳ್ಳೆ ಒಂದು ಆದಾಯ ಕೊಡುವಂತ ಒಂದು ಆರ್ಥಿಕ ಬೆಳೆ ಅಂತ ನಾನು ಹೇಳ್ಬೋದು.